ರೀ ಕರಿ ಟೋಪಿ ಎಂ ಎಲ್ ಎ ಬಾಪ.
ಕರಿಟೋಪಿ ಎಂ ಎಲ್ ಎ ಬಾ ಅಂತ ಕರೀತಾರೆ. ಈ ರೀತಿಯಾಗಿ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ? ಆರ್ ಆರ್ ನಗರ ಕ್ಷೇತ್ರದ ಜನರಿಗೆ ಮಾಡಿದಂತ ಅವಮಾನ. ಎಂ ಎಲ್ ಎಗೆ ಏ ಟೋಪಿ ಅನ್ನೋದು ಸಂಸ್ಕೃತಿನ? ಪೊಲೀಸರು ಏನ್ ಮಾಡ್ತಿದ್ದಾರೆ? ಪ್ರತಿ ಸ್ಟೇಷನ್ಗೆ ಬೆಡ್ಡಿಂಗ್ ನಡೀತಾ ಇದೆ. ನನ್ನ ಮೇಲೆ ಹಲ್ಲೆ ಮಾಡೋಕೆ ರಾಮನಗರ ಚನ್ನಪಟ್ಟಣ ಇಂದ ರೌಡಿಗಳನ್ನ ಕರೆಸ್ಬಿಟ್ರು ಇವರು. ನೋಡಿ, ಇವತ್ತು ಪೊಲೀಸ್ ಇಲ್ಲ ಅಂತಂದ್ರೆ ನನ್ನ ಮೇಲೆ ಇಲ್ಲೇ ಕೊಲೆ ಆಗೋಗ್ಬಿಡ್ತಿದ್ರು, ಕೊಲೆ ಮಾಡೇ ಬಿಡ್ತಿದ್ರು ನನ್ನನ್ನ ಇಲ್ಲಿ. ಹಾಯ್, ಹಲೋ, ನಮಸ್ಕಾರ. ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Palikar. D C M D K Shivakumar ಅವರು ಬೆಂಗಳೂರು ಪಾರ್ಕ್ಗಳ ನಡೆಗೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸಾಕಷ್ಟು ಆ, ಎಲ್ಲೆಲ್ಲಿ ಸಮಸ್ಯೆಗಳಿದ್ದಾವೆ, ಏನೇನು ಸಮಸ್ಯೆಗಳಿದ್ದಾವೆ, ಕುಂದುಕೊರತೆಗಳನ್ನ ಮಾಡುವಂತ ಕೆಲಸದಲ್ಲಿ ಆಗ್ತಾ ಇದೆ. ನೋಡಿ, ಇಂದು ಮತ್ತಿಕೆರೆ ಬಳಿ ಒಂದ್ ಕಡೆ ಜೆ ಪಿ ಪಾರ್ಕ್ ಬಳಿ ಡಿ ಕೆ ಶಿವಕುಮಾರ್ ವಾಕಿಂಗ್ ಮಾಡ್ತಾ ಜನರ ಜೊತೆ ಸಂವಾದ ಕೂಡ ನಡೆಸ್ತಾರೆ. ಇದೇ ವೇಳೆ ಆರ್ ಎಸ್ ಎಸ್ ಗಣವೇಷಧಾರಿಯಾಗಿರುವಂತಹ ಶಾಸಕರಾಗಿರುವಂತಹ ಮುನಿರತ್ನ ಅವರು ಎಂಟ್ರಿ ಕೊಟ್ಬಿಡ್ತಾರೆ. ನೋಡಿ, ಈ ವೇಳೆ ಮುನಿರತ್ನ ಅವರು ಎಂಟ್ರಿ ಕೊಡ್ತಿದ್ದ ಹಾಗೆ D C M D K Shivakumar ಒಂದ್ ಕಡೆ ಮೇ ವೇದಿಕೆ ಮೇಲಿದ್ರು. ಮೇಲೆ ಇದ್ದಂಥ ಸಂದರ್ಭದಲ್ಲಿ ಯಾವಾಗ ಅವರಿಗೆ ವಾಪಸ್ ಕರೀತಾರೆ, ಬನ್ರಿ ಯಾರಿದ್ದೀರಾ ಅಲ್ಲಿ ಶಾಸಕರು, ಈ ಭಾಗದ ಶಾಸಕರು ಯಾರು ಇರ್ತಾರೆ ಅಲ್ಲಿ, ಮುನಿರತ್ನ ಅವರು ಇರ್ತಾರೆ. ಅವರನ್ನ welcome ಮಾಡ್ತಾರೆ, ಅವರನ್ನ ಕರೀತಾರೆ. ಸೊ ವೇದಿಕೆ ಬರ್ತಾ ಇದ್ದಾಗೆ ಮುನಿರತ್ನ ಏನ್ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಜೊತೆ ಒಂದ್ ಕಡೆ ಮೈಕ್ಗಾಗಿ ಕಿತ್ತಾಡೋಕೆ ಆರಂಭ ಮಾಡ್ಬಿಡ್ತಾರೆ. ಏನಪ್ಪಾ ಇದು, ಒಂದು ಕಡೆ ಗಲಾಟೆ ನಡೆದೋಗ್ಬಿಡ್ತು, ಹೈ ಡ್ರಾಮಾವೇ ನಡೆದೋಗ್ಬಿಡ್ತು ಕಾರ್ಯಕರ್ತರ ಮಧ್ಯೆ ಒಂದು ಕಡೆ. ಅಂದ್ರೆ ನೋಡಿ, ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಒಂದು ಕಡೆ ಈ ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಮುಗಿಸಿ ತಮಗ್ ತಾವೇ ಒಂದು ಕಡೆ ಕಾರ್ಯಕ್ರಮ ಮುಗಿಸಿ ಇಲ್ಲಿ ಮುನಿರತ್ನ ಅವರು ಬರ್ತಾರೆ. ನೋಡಿ, ಆ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಮುನಿರತ್ನ ಅವ್ರನ್ನ ಆಹ್ವಾನ ಮಾಡಿರ್ಲಿಲ್ಲ. ಆ ಭಾಗದ ಶಾಸಕರನ್ನ, ಆ ಭಾಗದ ಎಂ ಪಿ ಆರ್ನ ಯಾರೂ ಕೂಡ ಆಹ್ವಾನ ಮಾಡಿರಲಿಲ್ಲ. ರಾಜ್ಯ ಸರ್ಕಾರದ ಒಂದು ಕಾರ್ಯಕ್ರಮ, ಜನರ ಆ, ಒಂದ್ ಕಡೆ ಸಂವಾದ, ಜನರಿಗೆ ಯಾವ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇದ್ದಾವೆ, ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ ಅಂತ ನಾವೆಲ್ಲರೂ ಕೂಡ ಮಾತಾಡ್ಕೊಳ್ತಾ ಇರ್ತಿರ್ತೀವಲ್ಲ, ಈ ಸಮಸ್ಯೆಗಳನ್ನ ಆಲಿಸೋದಕ್ಕೆ, ಅಂದ್ರೆ ಬೆಂಗಳೂರಿನ ಸಮಸ್ಯೆಗಳನ್ನ ಇತ್ಯರ್ಥಗೊಳಿಸೋದಕ್ಕೆ D C M D K Shivakumar ಅವರು ವಿಶೇಷವಾದಂಥ ಒಂದು ಕಡೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತೆ ಇವತ್ತು ಜೆ ಪಿ ಪಾರ್ಕ್ನಲ್ಲಿ ವಾಯು ವ್ಯವಹಾರ ನಡೆಸಿ ಆಗ ಇದ್ದಕ್ಕಿದ್ದ ಹಾಗೆ ದೊಡ್ಡ ಹೈಡ್ರಾಮಾ ನಡೆದೋಗ್ಬಿಡುತ್ತಲ್ಲ, ಅದೆಲ್ಲದಕ್ಕೂ ಕಾರಣ ಏನ್ ಕಾರಣ? ಹಾಗಾದ್ರೆ ಏನೆಲ್ಲ ಆಯ್ತು ಅದೆಲ್ಲವೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋಗೋಣ. ನೋಡಿ, ಬೆಂಗಳೂರಿನ ಸಮಸ್ಯೆಗಳನ್ನ ಇತ್ಯರ್ಥಗೊಳಿಸಲು D C M D K Shivakumar ವಿಶೇಷವಾದಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಜೆ ಪಿ ಪಾರ್ಕ್ ಬಳಿ ಒಂದ್ ಕಡೆ ಏನೋ ಆ ಕಾರ್ಯಕ್ರಮ ನಡೆಸಿದ್ರಲ್ಲ, ನೋಡಿ, ಪಾರ್ಕ್ನಲ್ಲಿ ಸಾರ್ವ ಸಾರ್ವಜನಿಕರು ಒಂದ್ ಕಡೆ ಸಮಸ್ಯೆಗಳನ್ನ ಆಲಿಸುವಂತ ವೇಳೆ ಒಂದಿಷ್ಟು ಜನ ಡಿ ಸಿ ಎಂಗೆ ದೂರು ಕೊಡುವಂತ ಕೆಲಸವನ್ನ ಮಾಡಿದ್ರು. ಪಾರ್ಕ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ, ಇಲ್ಲಿ ಗಾಂಜಾ ಸೇರ್ತಾ ಇದ್ದಾರೆ, ಅನೈತಿಕ ಚಟುವಟಿಕೆಗಳು ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಸೊ ಇದೇ ವೇಳೆ ಆರ್ ಆರ್ ನಗರ ಶಾಸಕ ಮುನಿರತ್ನ ಅವರು ಪಥಸಂಚಲನ ಮುಗಿಸಿ ಒಂದ್ ಕಡೆ ಸಂಘದ ಆ ಗಣವೇಷಧಾರಿ ಧರಿಸಿ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ರೌಂಡ್ಸ್ಗೆ ಬಂದ್ಬಿಡ್ತಾರೆ. ಈ ವೇಳೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ D C M D K Shivakumar ಅವರ ಗಮನಿಸಿ ಕರಿಟೋಪಿ ಎಂ ಎಲ್ ಎ ಬಾ ಅಂತ ಕರೀತಾರೆ. ನೋಡಿ, ಈ ಮಾತು ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಇದೀಗ ಸಂಚಲನ ಮೂಡಿಸೋದಕ್ಕೆ ಆರಂಭ ಪಡುತ್ತೆ. ಯಾಕೆ ಅಂದ್ರೆ ಒಂದು ಕಡೆ ಆರ್ ಎಸ್ ಎಸ್ಗೆ ಸಂಬಂಧಪಟ್ಟ ಹಾಗೆ ವೇಷ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಟ್ಟೆಗಳಿರ್ತಾವೆ. ಅದಕ್ಕೆ ಈಗ ಕರಿಟೋಪಿ ಎಂ ಎಲ್ ಎ ಅಂತ ಕರೆದಿರುವಂಥದ್ದು, ಬಾ ಅಂತ ಕರೆದಿದ್ದು ಸಾಕಷ್ಟು ಸಂಚಲನವನ್ನು ಮೂಡಿಸುತ್ತೆ. ಆರ್ ಎಸ್ ಎಸ್ಗೆ ಒಂದು ರೀತಿಯಾಗಿ ಅವಮಾನ ಮಾಡಿಬಿಟ್ರ ಡಿ ಕೆ ಶಿವಕುಮಾರ್ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಯಾಕೆ ಅಂತಂದ್ರೆ ಈ ರೀತಿಯಾಗಿ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ? ಅವರ ಹೆಸರು ಇರ್ಲಿಲ್ವಾ? ಹಾಗಾದ್ರೆ ಹೆಸರು ಇದ್ರೂ ಕೂಡ ಈ ರೀತಿಯ ಅವರ ವೇಷದ ಮೇಲೆ ಯಾಕೆ ಅವರು ಪ್ರಶ್ನೆಗಳನ್ನ ಮಾಡಿದ್ರು? ಯಾಕೆ ಅವರು ಆಹ್ವಾನವನ್ನ ಕೊಡೋದ ಸಂದರ್ಭದಲ್ಲಿ, ಅವರನ್ನ ಕರೆಯುವಂತ ಸಂದರ್ಭದಲ್ಲಿ ಕರಿಟೋಪಿ ಅಂತ ಯಾಕೆ ಬಳಸಿದ್ರು ಅಂತ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನ ಮೂಡಿಸುತ್ತೆ. ಅದು ಒಂದು ಕಡೆ ಇಟ್ಬಿಡಿ. ನೋಡಿ, ಇದೇ ಸಂದರ್ಭದಲ್ಲಿ D C M D K Shivakumar ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಅವರನ್ನ ಕರೀತಾರಲ್ಲ, ಅವಾಗ ಶಾಸಕ ಮುನಿರತ್ನ ಸಿಡಿದೆದ್ದು ಬಿಡ್ತಾರೆ. ಅರೆ, ಆಹ್ವಾನ ಇಲ್ಲ, ಕ್ಷೇತ್ರದ ಪರ ಕೂತ್ಕೊಳ್ತೀನಿ ಅಂತ ಇಲ್ಲಿ ಮುನಿರತ್ನ ಅವರು ಒಂದಿಟ್ಟು ಮಾತಾಡುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ನನಗೆ ಆಹ್ವಾನ ಇಲ್ಲ, ಕ್ಷೇತ್ರದ ಪರ ಕೂತ್ಕೊಳ್ತೀನಿ, ನಾನು ಇಲ್ಲೇ ಮಾತಾಡ್ತೀನಿ ಹೇಳ್ತಾನೆ. ಒಂದ್ ಕಡೆ ಎಂ ಪಿ ಇಲ್ಲ, ಎಂ ಎಲ್ ಎ ಫೋಟೋಗಳಿಲ್ಲ, ಇಲ್ಲಿ ರಾಜಕೀಯ ಮಾಡೋಕೆ ಬರಬೇಡಿ ಅಂತ ಮುನಿರತ್ನ ಅಧಿಕಾರಿಗಳ ಮೇಲೂ ಕೂಡ ಒಂದ್ ಕಡೆ ಕೋಪಗೊಂಡ್ತಾರೆ. ನೋಡಿ, ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರ್ ಆರ್ ನಗರದ ಶಾಸಕರು ಮುನಿರತ್ನ ಡಿ ಕೆ she ವಿರುದ್ಧ ಆರೋಪ ಮಾಡ್ತಾರೆ. ನನಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿಲ್ಲ, ಇದು ಜಿ ಬಿ ಎ ಎಲೆಕ್ಷನ್ ಗೆಲ್ಲೋದಕ್ಕೆ ಮಾಡ್ತಾ ಇರುವಂತ ಗಿಮಿಕ್ ಇದು. ನಾನು ಹೇಳಿದ್ದಕ್ಕೆ, ಒಂದ್ ಕಡೆ ನಾನು ಕೇಳಿದ್ದಕ್ಕೆ ಇಲ್ಲೆಲ್ಲವೂ ಕೂಡ ನನ್ನ ಕರೆದುಕೊಂಡು ಬಂದು ಒಂದ್ ಕಡೆ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೋತ ಅಭ್ಯರ್ಥಿಯರನ್ನ ಕರೆದು ತಂದು ಕ್ಷೇತ್ರವನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಮುನಿರತ್ನ ಕಿಡಿಕಾಡ್ಬಿಡ್ತಾರೆ. ನೋಡಿ, ಈ ರೀತಿ ಕ್ಷೇತ್ರವನ್ನ ಹಾಳು ಮಾಡೋದಕ್ಕೆ ಎಷ್ಟು ಸರಿ? ಕೌನ್ಸಿಲಿಂಗ್ ಆಗಬೇಕು ಅನ್ನೋರು ಕರೆ ತರುತ್ತಿದ್ದಾರೆ, ಅವರಿಂದ ದೂರು ಕೂಡ ಕೊಡಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಕುಡಿಸಿ ಒಂದ್ ಕಡೆ ಗೆಲ್ಲೋದಕ್ಕೆ ಯತ್ನ ಕೂಡ ಮಾಡ್ತಾ ಇದ್ದಾರೆ. ನನಗೆ ಒಂದೇ ಒಂದು ಆಹ್ವಾನ ಕೂಡ ಇಲ್ಲಿ ಕೊಟ್ಟಿಲ್ಲ. ಯಾವ ದೇವಸ್ಥಾನಕ್ಕೆ ಕರೆದ್ರೂ ಕೂಡ ಬಂದ್ರು ಪ್ರಮಾಣ ಮಾಡು ಅಂದ್ರೆ ಮಾಡ್ತೀನಿ ನಾನು. ಆರ್ ಎಸ್ ಎಸ್ ಕಾರ್ಯಕ್ರಮ ಮುಗಿಸಿ ಬಂದ್ರೆ ಕರಿ ಟೋಪಿ ಅಂತ, ಏನ್ ಟೋಪಿ ಬಾರೋ ಇಲ್ಲಿ ಅಂತ ಅವರು ಕರೀತಾರೆ. ಒಬ್ಬ ಎಂ ಎಲ್ ಎಗೆ ಈ ರೀತಿ ಯಾರಾದ್ರೂ ಕರೀತಾರಾ ಇಲ್ಲಿ? ನೋಡಿ, ಇದು ನನಗೆ ಮಾಡಿದಂತ ಅವಮಾನ ಅಲ್ಲ, ಜನರಿಗೆ ಮಾಡಿದಂತ ಅವಮಾನ, ಆರ್ ಆರ್ ನಗರ ಕ್ಷೇತ್ರದ ಜನರಿಗೆ ಮಾಡಿದಂತ ಅವಮಾನ. ಇಡೀ ಬೆಂಗಳೂರು ಹಾಳಾಗಿ ಹೋಗಿದೆ, ಜನರು ಓಡಾಡೋದಕ್ಕೆ ಆಗ್ತಾ ಇಲ್ಲ. ನೋಡಿ, I T B T ಜನ ಎಲ್ಲರೂ ಕೂಡ ಓಡಿ ಹೋಗ್ತಾ ಇದ್ದಾರೆ. ಆದ್ರೆ ಅವರೆಲ್ಲರನ್ನ ಕೂಡ ಕರೆತರುವಂತ ಕೆಲಸ ಆಗ್ತಾ ಇದೆ. ಅವರು ತಮ್ಮ ತಮ್ಮ ಸೋಲಿಸೋದಕ್ಕೆ, ಯಾಕಂದ್ರೆ ಪ್ರಮುಖವಾಗಿ ಯಾವಾಗ ಇಲ್ಲಿ ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸೋದಕ್ಕೆ ಈ ರೀತಿಯಾಗಿ ಹಿಂಗ್ ಮಾಡ್ತಾ ಇದ್ದಾರೆ, ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇದೆಲ್ಲವೂ ಕೂಡ ಆಗ್ತಾ ಇದೆ. ಎಷ್ಟೋ ಮನೆಗಳು ಇವರು ಹಾಳು ಮಾಡಿದ್ದಾರೆ.
ಗೊತ್ತಿಲ್ವಾ ನಿಮಗೆ ಅಂತ D C M D K Shivakumar ವಿರುದ್ಧ ಮುನಿರತ್ನ ಯಾವ ರೀತಿಯಾಗಿ ಕಿಡಿಕಾರ್ತಾರೆ ಅಂತಂದ್ರೆ ನಿಜವಾಗಲೂ ಕೂಡ ಇರೋ ಬರೋ ಸಿಟ್ಟೆಲ್ಲವೂ ಕೂಡ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ D C M D K Shivakumar ಅವರ ಮೇಲೆ ಮುನಿರತ್ನ ಅವರಿಗೆ ಇರುವಂತ ಕೋಪ ನೋಡಿದ್ರೆ ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ಕಡೆ ಸಿ ಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ವಿಚಾರಗಳ ವಿಚಾರಕ್ಕೆ ಯಾವಾಗಲೂ ಕೂಡ D C M D K Shivakumar ಅವರ ವಿರುದ್ಧ ಒಂದು ಕಡೆ ಮುನಿರತ್ನ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ಸಂಸ್ಕೃತಿ ಸಂಸ್ಕೃತಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ. ಅವರಿಗೆ ಸಂಸಾರ ಇಲ್ವಾ, ಸಂಸ್ಕೃತಿ ಯಾರ್ದು ಅಂತ ಇದರಿಂದ ಗೊತ್ತಾಗುತ್ತೆ. ಎಂ ಎಲ್ ಎಗೆ ಏ ಟೋಪಿ ಅನ್ನೋದು ಸಂಸ್ಕೃತಿನ? ಪೊಲೀಸರು ಏನ್ ಮಾಡ್ತಿದ್ದಾರೆ? ಪ್ರತಿ ಸ್ಟೇಷನ್ಗೆ ಬೆಡ್ಡಿಂಗ್ ನಡೀತಾ ಇದೆ. ಸಂಸದರು ಶಾಸಕರು ಸರ್ಕಾರಿ ಕಾರ್ಯಕ್ರಮಕ್ಕೆ ಕರಿಬೇಕು, ಆದ್ರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಆಹ್ವಾನವೇ ನೀಡಲಿಲ್ಲ ಅಂತ ಇಲ್ಲಿ ಕಿಡಿಕಾರ್ತಾರೆ. ನೋಡಿ, ಈಗ ಮುನಿರತ್ನ ಅವರು ಒಂದು ಕಡೆ ಮಾತಾಡುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ನನ್ನ ಮೇಲೆ ಹಲ್ಲೆ ಮಾಡೋಕೆ ರಾಮನಗರ ಚನ್ನಪಟ್ಟಣ ಇಂದ ರೌಡಿಗಳನ್ನ ಕರೆಸ್ಬಿಟ್ರು ಇವರು. ರೌಡಿಗಳನ್ನ ಕರೆಸಿದ್ದಾರೆ ನಮ್ಮ ಮೇಲೆ ಹಲ್ಲೆ ಮಾಡೋದಕ್ಕೆ. ನನ್ನ ಕ್ಷೇತ್ರದಲ್ಲಿ ನನಗೆ ಆಹ್ವಾನ ಕೊಡದೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನ್ನ ಕ್ಷೇತ್ರ ಇದು, ನನ್ನ ಭಾಗ, ನನ್ನ ಗೆಲುವು ತಂದಿರುವಂತ ಕ್ಷೇತ್ರ, ನನಗೆ ಜನ ಗೆಲ್ಸಿರುವಂತ ಕ್ಷೇತ್ರ, ಅದೇ ಕ್ಷೇತ್ರದಲ್ಲಿ ನನಗೆ ಆಹ್ವಾನ ಇಲ್ಲ ಅಂತಂದ್ರೆ ಎಂತ ಸ್ವಾಮಿ ಇದು? ಸುತ್ತಮುತ್ತ ಬರೀ ಕಾಂಗ್ರೆಸ್ನ ಫ್ಲೆಕ್ಸ್ಗಳು ಹಾಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ತಮ್ಮ ಅಡ್ವರ್ಟೈಸ್ಮೆಂಟ್, ತಾವೇನ್ ಮಾಡಿದ್ದಾರೆ, ಏನ್ ಕತೆ ಅನ್ನೋದನ್ನ ಬರೀ ಫ್ಲೆಕ್ಸ್ ಹಾಕಿದ್ದಾರೆ. ಇಲ್ಲಿ ನನ್ನ ರಾಜೀನಾಮೆ ಕೊಡಿಸ್ಬೇಕು ಅನ್ನುವಂಥದ್ದು ಅವರ ಟಾರ್ಗೆಟ್ ಆಗ್ಬಿಟ್ಟಿದೆ. ಅವರ ಜೊತೆ ಬೆಳಗ್ಗೆಯಿಂದ ಯಾರಾದ್ರೂ ಅವರನ್ನ ಈ ಕ್ಷೇತ್ರಕ್ಕೆ ತರುವಂತ ಪ್ಲಾನ್ ಇದೆ, ಯಾರಾದ್ರನ್ನ ಒಬ್ರು ತರುವಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಪರೋಕ್ಷವಾಗಿ ಕುಸುಮಾಗೆ ಸಪೋರ್ಟ್ ಕೊಡ್ತಿದ್ದಾರೆ ಅಂತ ಒಂದ್ ಕಡೆ ಕಿಡಿಕಾರಿರುವಂಥದ್ದು. ನೋಡಿ, ಇವತ್ತು ಪೊಲೀಸ್ ಇಲ್ಲ ಅಂತಂದ್ರೆ ನನ್ನ ಮೇಲೆ ಇಲ್ಲೇ ಕೊಲೆ ಆಗೋಗ್ಬಿಡ್ತಿದ್ರು, ಕೊಲೆ ಮಾಡೇ ಬಿಡ್ತಿದ್ರು ನನ್ನನ್ನ ಇಲ್ಲಿ. ಸಿದ್ದರಾಮಯ್ಯ ಒಂದು ಸಾರಿ ಶಾಸಕರಿಗೆ ಆಹ್ವಾನ ಕೊಡಿ ಅಂತ ಕಳಿಸಿದ್ರು. ನೋಡಿ, ಈಗ ಡಿ ಸಿ ಎಂ ಆಹ್ವಾನ ಕೊಡ್ಲಿಲ್ಲ, ಅದು ಗೌರವ ಕೊಟ್ಟಿಲ್ಲ ನಮಗೆ. ಇಲ್ಲಿ ಡಿ ಸಿ ಎಂ ಅವರು ನಮಗೆ ಗೌರವ ಕೊಡುವಂತ ಕೆಲಸನೇ ಮಾಡ್ತಾ ಇಲ್ಲ. ಸಿ ಎಂ ಸಿದ್ದರಾಮಯ್ಯ ಮೊದಲು ಖಡಕ್ ಆಗಿ ಇದ್ರು, ಈಗ ಸಿ ಎಂ ಬದಲಾಗಿ ಬಿಟ್ಟಿದ್ದಾರೆ ಅಂತ ಮುನಿರತ್ನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ನೋಡಿ, ಡಿ ಸಿ ಎಂ ಅವರ ತಮ್ಮನನ್ನ ಸೋಲಿಸೋದಕ್ಕೆ ದ್ವೇಷವನ್ನ ತೀರಿಸಿಕೊಳ್ಳುವಂತ ರಾಜಕಾರಣ ಮಾಡ್ತಾ ಇದ್ದಾರೆ. ಯಾವಾಗ ಡಿ ಕೆ ಸುರೇಶ್ ಅವರನ್ನ ಒಂದು ಕಡೆ ಸೋಲಿಸಿದ್ರಲ್ಲ ಎಂ ಪಿ ಚುನಾವಣೆಯಲ್ಲಿ, ಸೊ ಹಾಗಾಗಿ ಆ ದ್ವೇಷವನ್ನ ತೀರಿಸ್ಕೊಳ್ಳೋದಕ್ಕೆ ರಾಜಕಾರಣ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ರೌಂಡ್ಸ್ ಮಾಡ್ತಿರುವುದು ಮುಂದಿನ ಚುನಾವಣೆಯ ಟಾರ್ಗೆಟ್ ಹೊರತು ಜನರಿಗಾಗಿ ಅಲ್ಲ. ಎರಡ್ ಸಾವಿರ ಇಪ್ಪತ್ತೆಂಟರ ಚುನಾವಣೆ ಆಗಿರ್ಬೋದು, ಮತ್ತೊಂದು ಕಡೆ ಜಿ ಬಿ ಚುನಾವಣೆ ಆಗಿರ್ಬೋದು, ಹಾಗಾಗಿ ರೌಂಡ್ಸ್ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಜನರಿಗಾಗಿ ಅಲ್ಲ ರೀ ಅನ್ನುವಂಥದ್ದು. ನೋಡಿ, ಇದೆಲ್ಲ ಜಿ ಬಿ ಚುನಾವಣೆಗಾಗಿ ಒಂದ್ ಕಡೆ ಗಿಮಿಕ್ ಅಂತ ಕಿಡಿಕಾರಿರುವಂಥದ್ದು. ಪೊಲೀಸ್ ಇಲಾಖೆಯಲ್ಲಿ ಸೀಟ್ಗಳು ಹರಾಜಾಗ್ಬಿಟ್ಟಿದ್ದಾರೆ. ಯಾರೋ ಬರ್ತಾರೋ ಅವರಿಗೆ ಕೊಡ್ತಾರೆ, ಯಾರು ಇವರು ಪಾಪದ ಕೆಲಸಗಳನ್ನ ಮಾಡ್ತಾರೆ. ಒಂದು ಕಡೆ ಪಾಪ ದೇವ್ರು ನೋಡ್ಕೋತಾನೆ ಬಿಡಿ, ಇವ್ರು ಏನೇನು ಪಾಪಗಳು ಮಾಡಿದ್ದಾರೆ ಅದೆಲ್ಲವೂ ಕೂಡ ದೇವ್ರು ನೋಡ್ಕೋತಾನೆ, ಇವರ ಅಧಿಕಾರ ಬಹಳ ದಿನ ನಡೆಯಲ್ಲ ಅಂತ ಒಂದ್ ಕಡೆ ಗರಂ ಆಗ್ಬಿಡ್ತಾರೆ. ನೋಡಿ, ನಾನು ಆರ್ ಎಸ್ ಎಸ್ ಗಣವೇಷದಲ್ಲಿ ಬಂದ್ರೆ ಕರಿಟೋಪಿ ಎಂ ಎಲ್ ಎ ಅಂತ ಕರೀತಾರೆ ಇವರು, ನಾನೊಬ್ಬ ಶಾಸಕ ಅಂತ ಕೂಡ ಗೌರವ ಕೊಡೋದಿಲ್ಲ ಇವರು. ಇಲ್ಲಿ ಪಕ್ಷದ ಕಾರ್ಯಕ್ರಮ ಮಾಡ್ತಿದ್ದಾರೋ ಅಥವಾ ಬೇರೆ ರೀತಿಯಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಅಂತ ಮುನಿರತ್ನ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಪ್ರಮುಖವಾಗಿ D C M versus Munirathna ಅನ್ನುವಂಥದ್ದು ಇದು ಬಹಳ ದಿನಗಳ ಒಂದು ಪೈಪೋಟಿ. ಯಾಕಂದ್ರೆ ಸದನದಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಈ ರೀತಿಯಾಗಿ ಮಾಡಿದ್ದೇನೆ ಅಂತೆ, ಆ ರೀತಿಯಾಗಿ ಮಾಡಿದ್ದೇನಂತೆ, ಅವರಿಗೆ ಎಷ್ಟು ಅನ್ಯಾಯ ಮಾಡಿದ್ದೇನಂತೆ, ಹೀಗೆ ಮಾಡಿದ್ದೇನೆ ಅಂತೆ, ಹಾಗೆ ಮಾಡಿದ್ದೇನೆ ಅಂತ Munirathna D C M D K Shivakumar ವಿರುದ್ಧ ಒಂದಿಷ್ಟು ಆರೋಪಗಳ ಸುರಿಮಳೆ ಮಾಡಿದ್ರು. ನೋಡಿ, ನನ್ನ ಇಡೀ ಜೀವನವನ್ನೇ ಹಾಳು ಮಾಡಿಬಿಟ್ರು, ನನಗೆ ರೇಪಿಸ್ಟ್ ಎಂ ಎಲ್ ಎ ಅಂತ ಕರೀತಾರೆ, ಸಾಕಷ್ಟು ಜನ ಈ ರೀತಿಯಾದಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಇವತ್ತೇನು ಕಾರ್ಯಕ್ರಮ ಆಯ್ತಲ್ಲ, ಆ ಕಾರ್ಯಕ್ರಮದಲ್ಲೂ ಕೂಡ ಒಂದಿಷ್ಟು ಕಾರ್ಯಕರ್ತರು ಅಲ್ಲಿ ಕೂಗುವಂತ ಪ್ರಯತ್ನವನ್ನ ಮಾಡಿದ್ರು. ರೇಪಿಸ್ಟ್ ಮುನಿರತ್ನ, ರೇಪಿಸ್ಟ್ ಮುನಿರತ್ನ ಅನ್ನುವಂಥ ಕೂಗುವಂತ ಕಾರ್ಯಕ್ರಮ ಇಲ್ಲಿ ಕಾರ್ಯಕರ್ತರು ಮಾಡಿದ್ರು. ಹೇಗೆ ರೀ ಈಗ ಎಂ ಎಲ್ ಎಗೆ ಕೊಡುವಂತ ಇದು ಗೌರವನ, ಒಬ್ಬ ಕ್ಷೇತ್ರದ ಎಂ ಎಲ್ ಎಗೆ ಸಿಗುವಂತ ಗೌರವನ ಇದು? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಪ್ರಮುಖವಾಗಿ ರಾಜ್ಯ ರಾಜಕಾರಣದಲ್ಲಿ Munirathna versus D K Shivakumar ಅನ್ನುವಂಥದ್ದು ಇದು ಇಂದು ನಾಳೆ ನಾಡಿದ್ದು ಅನ್ನುವಂಥದ್ದಲ್ಲ, ಬಹಳ ಹಲವು ವರ್ಷಗಳಿಂದ ನಡೀತಾ ಬಂದಿರುವಂಥದ್ದು. ಒಂದು ಕಡೆ ಡಿ ಕೆ ವರ್ಸಸ್ ಮುನಿರತ್ನ ಇದ್ದೇ ಇರುತ್ತೆ, ಯಾವಾಗಲೂ ಕೂಡ ಈ ರೀತಿಯಾದಂಥ ಜಟಾಪಟಿ ಇದ್ದೇ ಇರುತ್ತೆ. ಒಂದು ಕಡೆ ನಾವು ಅನ್ಕೋತೀವಿ ರಾಜಕಾರಣಿಗಳು ಹೌದ್ರಿ, ಎಲ್ಲರೂ ಕೂಡ ಇಷ್ಟ ಮಾಧ್ಯಮಗಳ ಮುಂದೆ ಒಂದಿಷ್ಟು ವೇದಿಕೆ ಮೂಲೆ ಮುಂದೆ ಈ ರೀತಿಯಾಗಿ ಮಾತಾಡ್ತಾರೆ ಅಂತ. ಆದರೆ ಅದಾದ ನಂತರವೂ ಕೂಡ ಒಂದಿಷ್ಟು ವೈಯಕ್ತಿಕವಾಗಿ ದ್ವೇಷ ಸಹಜವಾಗಿ ಇದ್ದೇ ಇರುತ್ತೆ. ಆದರೆ ಇಲ್ಲಿ ಯಾವ ರೀತಿಯಾದಂಥ ದ್ವೇಷ ಇದು, ಯಾವ ರೀತಿಯಾದಂಥ ರಾಜಕಾರಣ ಅನ್ನೋದು ಕೂಡ ಜನರಿಗೆ ಸಾಕಷ್ಟು ಕನ್ಫ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.